A N M R ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಮುರುಗಮಲೆ ದರ್ಗಾ ಬಳಿ ಚಿಕನ್ ಅಂಗಡಿಗಳಿಂದ ಸ್ವಚ್ಛತೆ ಮಾಯ. ಶುಚಿತ್ವ ಕಾಣದ ಮುರುಗಮಲೆ ದರ್ಗಾ ಆವರಣ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸಲ್ಮಾನರ ಭಾವೈಕ್ಯ ತಾಣವಾದ ಮುರುಗಮಲೆ ಹಜರತ್ ಸೈಯದ್ ಪಾಕಿ ಶಾ ವಲಿ ಅಮ್ಮಾಜಾನ್ ಮತ್ತು ಬಾವಾಜಾನ್ ದರ್ಗಾ ಗ್ರಾಮದ ಮಧ್ಯದ, ಅದರಲ್ಲೂ ಜನನಿಬಿಡ ಜನನಿಬಿಡ ಪ್ರದೇಶದಲ್ಲಿದ್ದು ದರ್ಗಾ ಆವರಣ ಮತ್ತು ದರ್ಗಾ ಸುತ್ತಲೂ ಶುಚಿತ್ವವನ್ನು ಕಾಪಾಡುವಲ್ಲಿ ಮಾತ್ರ ದರ್ಗಾ ಆಡಳಿತ ಮಂಡಳಿ ಮತ್ತು ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಫಲವಾಗಿದೆ ಎಂದರೆ ತಪ್ಪಾಗಲಾರದು.
ఏమే ఆడొచ్చి పది నిమిషాలు కూర్చోరాను, నువ్వేమో ఇక్కడ క్లీన్ చేసుకొని వెళ్ళిపోతావు. ఆడొచ్చి పది నిమిషాలు కూర్చో చెప్తాను. మళ్ళా కంప్లైంట్ అయిందా, బొచ్చైండా, ఇదే అయిందా, అదే అయిందా అని ఎవరైనా మాట్లాడాలా చెప్తాను. మళ్ళా నేను నాకు తెలుసు ఎవరెవరికి పిల్లలు పిలిచి ఇస్తాను నేను, తెలుసు నాకు ఎవరికి ఇవ్వాలా అనేది.
ಪ್ರತಿ ಎರಡು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಅಮ್ಮಾಜಾನ್ ಮತ್ತು ಬಾವಾಜಾನ್ ದರ್ಗಾದ ಹುಂಡಿಗಳನ್ನು ತೆರೆದಾಗ ಹತ್ತರಿಂದ ಹದಿನೈದು ಲಕ್ಷ ರುಗಳವರೆಗೂ ಹಣ ಸಂಗ್ರಹವಾಗಿರುತ್ತದೆ.
तू अपना वेरा कल तुझे कब आया तो पकड़ डालता सोचे दिखा तो ले ले या को मैं. देखो भाई दुकाना में ऐसा सभी करती गलीज आ को पांच लाख आग होटल में बैठो मालूम होता तुमना कैसा रहेगा को.
ವರ್ಷಕ್ಕೆ ಕನಿಷ್ಠವೆಂದರೆ ಸುಮಾರು ಐವತ್ತು ಲಕ್ಷ ರುಗಳಿಗೂ ಹೆಚ್ಚು ಹಣ ಹುಂಡಿಯಲ್ಲಿ ಸಂಗ್ರಹವಾಗುತ್ತದೆ.
तुम्हारा सोच लिया तो नवा चार जना का सूचना राजू बाजू का भी रही
ಅದನ್ನು ತಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳುವ ರಾಜ್ಯ ಅಲ್ಪಸಂಖ್ಯಾತರ ವಕ್ಫ್ ಬೋರ್ಡ್ ಇಲ್ಲಿ ಶುಚಿತ್ವಕ್ಕೆ ಮಾತ್ರ ಆದ್ಯತೆ ನೀಡುತ್ತಿಲ್ಲ.
పక్కల్లో ఉండే వాళ్ళది కొంచెం ఆలోచన చేయాలా మీరు. ఏమో ఇక్కడ అర్ధ గంట వ్యాపారం చేసుకుంటారు వెళ్ళిపోతారు.
ಇನ್ನು ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳ ದಿನದಂದು ದರ್ಗಾಗೆ ಸಾವಿರಾರು ಮಂದಿ ಭಕ್ತರು ಬರುತ್ತಾರೆ.
మేము ఉండి సస్తాం పొద్దుటి ఇంకా సాయంకాలం వరకు ఈడ.
ಬಂದ ಭಕ್ತರು ಇಲ್ಲಿಯೇ ಉಳಿದುಕೊಳ್ಳುವುದರಿಂದ ಇಲ್ಲಿ ಮಾಂಸ ಮಾರಾಟ ಸಹ ಜೋರಾಗುತ್ತದೆ.
దానికి ఇదే వద్దా ఏమంది ఎంగాగానే
ಆದ್ದರಿಂದ ಮುರುಗಮಲೆ ಗ್ರಾಮದ ದರ್ಗಾ ಪ್ರದೇಶ ಮತ್ತು ಮುಖ್ಯ ರಸ್ತೆ ಬದಿಯಲ್ಲಿ ಕುರಿ ಕೋಳಿಗಳನ್ನು ಕೊಯ್ದು ನೇತಾಡುವಂತೆ ಹಾಕಿ ಮಾರಾಟ ಮಾಡುತ್ತಿರುವುದು ಒಂದೆಡೆಯಾದರೆ, ಅದರ ತ್ಯಾಜ್ಯವನ್ನು ಮಾರಾಟ ಮಾಡುವ ಸಮೀಪದಲ್ಲೇ ಬಿಸಾಡುತ್ತಿರುವುದರಿಂದ ಗ್ರಾಮದಲ್ಲಿ ಸಾಂಕ್ರಾಮಿಕ ರೋಗಗಳ ಹರಡುವ ಭಯ ಗ್ರಾಮಸ್ಥರನ್ನು ಕಾಡುತ್ತಿದೆ.
జనాలు వచ్చేది ఈడ ఇచ్చేస్తా వాళ్ళు వస్తానే मैं देखता हो कितना काम दे दूंगी नहीं कि देखता हो हमीन से मुझे बोल बोल को बेजार होगा जान में.
ಕೊಯ್ದ ಕುರಿಗಳು ಮತ್ತು ಕೋಳಿಗಳನ್ನು ದರ್ಗಾ ಮುಂಭಾಗ ಮತ್ತು ರಸ್ತೆಯ ಪಕ್ಕದಲ್ಲೇ ಇರುವ ಮರಗಳಿಗೆ ನೇತು ಹಾಕಿ ಮಾರಾಟ ಮಾಡುತ್ತಿದ್ದು, ಆ ರಸ್ತೆಯಲ್ಲಿ ಓಡಾಡುವ ವಾಹನಗಳ ಧೂಳು ಕೊಯ್ದ ಮಾಂಸದ ಮೇಲೆ ಬೀಳುತ್ತಿದ್ದರೆ ತ್ಯಾಜ್ಯದ ಮೇಲೆ ಕುಳಿತಿರುವ ಸೊಳ್ಳೆ, ನೊಣ ಮತ್ತಿತರ ಹುಳ ಹುಪ್ಪಟೆಗಳು ಮಾಂಸದ ಮೇಲೆ ಆವರಿಸಿಕೊಂಡಿರುತ್ತವೆ.
ये पानी में क्लीनिंग करते इसके ये पानी में इसकी क्लीनिंग करते तुम्हें मुरुग मल्ला में गोश्त लेना नहीं कौन भी पूरा न्यूज को प्रेस को सभी दिया तो ये गलीजागी दिखा को. आज पाक रख लेती, सबाम पाक रख लेती, नासिर भी पाक करता है.
ಗ್ರಾಹಕರು ಬಂದಾಗ ಮಾಂಸದ ಮೇಲೆ ಕುಳಿತಿರುವ ನೊಣಗಳನ್ನು ಬಟ್ಟೆಯಲ್ಲಿ ಓಡಿಸಿ ಕಟಾವು ಮಾಡಿಕೊಳ್ಳುವ ಪರಿಪಾಠವನ್ನು ವ್ಯಾಪಾರಸ್ಥರು ಬೆಳೆಸಿಕೊಂಡಿದ್ದಾರೆ.
हाँ नासिर इरफान और सब कहाँ गया कल
ರಾಜ್ಯದ ವಿವಿಧೆಡೆ ಹಕ್ಕಿ ಜ್ವರ ಪ್ರಕರಣಗಳು ಕಾಣಿಸಿಕೊಂಡ ಪರಿಣಾಮ ಹಲವಾರು ಕಡೆ ಕೋಳಿ ಫಾರಂಗಳಲ್ಲಿ ಕೋಳಿಗಳನ್ನು ಸಾಮೂಹಿಕ ಹತ್ಯೆ ಮಾಡಿ ಸಂಸ್ಕಾರ ನಡೆಸಲಾಯಿತು. ನಮ್ಮ ಜಿಲ್ಲೆಯಲ್ಲಿ ಹಕ್ಕಿ ಜ್ವರದ ಯಾವುದೇ ಪ್ರಕರಣ ಕಂಡು ಬಾರದೇ ಇದ್ದರೂ ಅನೈರ್ಮಲ್ಯದ ಜಾಗದಲ್ಲಿ ಕುರಿ ಮತ್ತು ಮಾಂಸ ಮಾರಾಟ ಮಾಡುತ್ತಿರುವುದರಿಂದ ಇತರೆ ಸಾಂಕ್ರಾಮಿಕ ರೋಗಗಳು ಹರಡುವ ಭಯ ಗ್ರಾಮಸ್ಥರನ್ನು ಕಾಡುತ್ತಿದೆ.
పంపిస్తా చూస్తా ఉండు ఇప్పుడు పంపిస్తాను లేదో మళ్ళీ నా మీద ఎవరు చెప్పే పని ఉండలేదు.
ಮಾಂಸ ಮಾಡುವುದರ ಜೊತೆಗೆ ಎಲ್ಲೆಂದರಲ್ಲಿ ಅಲ್ಲಿ ಕುರಿ ಮತ್ತು ಕೋಳಿಗಳ ತ್ಯಾಜ್ಯವನ್ನು ಬಿಸಾಡುತ್ತಿರುವುದು ಒಂದೆಡೆಯಾದರೆ, ಕೋಳಿ ತ್ಯಾಜ್ಯವನ್ನು ಮೂಟೆ ಕಟ್ಟಿ ಎಲ್ಲೆಂದರಲ್ಲಿ ಬಿಸಾಡುತ್ತಿರುವುದರಿಂದ ದುರ್ನಾತದ ವಾಸನೆ ಬರುತ್ತಿದೆ.
కం కంప్లైంట్లు అయ్యిండాయి, ఇదే అయ్యిండాయి, అదే అయ్యిండాయి అని నాకు ఎవరు మాట్లాడకూడదు. నేను ఇప్పుడే చెప్పేస్తాను. నిన్న చెప్పిండాను అందరికీ, కమిటీకి, జమాయత్కి అంతా చెప్పిండాము.
ಇನ್ನು ಮಳೆ ಬಂದು ಮಳೆಗೆ ನೆನೆದು ದುರ್ನಾತದ ವಾಸನೆ ಬೀರುವುದಲ್ಲದೆ ಅದರ ಮೇಲೆ ಬಿದ್ದ ಮಳೆ ನೀರು ಅಲ್ಲಿಂದ ಮುಖ್ಯ ರಸ್ತೆಗಳು ಮತ್ತು ಚರಂಡಿಗಳಲ್ಲಿ ಹರಿದು ಹೋಗಿ ಚರಂಡಿಗಳು ಗಬ್ಬುನಾಥ ಬೀರುವ ಭೀತಿ ಮತ್ತು ರೋಗದ ಭೀತಿ ಗ್ರಾಮದವನ್ನು ಗ್ರಾಮಸ್ಥರನ್ನು ಕಾಡುತ್ತಿದೆ.
మళ్ళా ఏమన్నా హెచ్చు తక్కువ అయితే పైకి పంపిస్తాను, చూస్తా ఉండు. అట్లనే ఉంటే అంతా ఉండాలా, లేకుంటే నెమ్మదిగా అంతా వెళ్ళిపోవాలా, ఏం పర్వాలేదు.
ಇನ್ನಾದರೂ ಮುರುಗಮಲ್ಲ ಗ್ರಾಮ ಪಂಚಾಯತಿಯವರು ಮತ್ತು ದರ್ಗಾ ಆಡಳಿತ ಮಂಡಳಿ ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಮಾಂಸ ಮಾರಾಟ, ಶುಚಿತ್ವ ಮಾಡುವುದಕ್ಕೆ ನಿಷೇಧ ಹೇರುವುದರ ಜೊತೆಗೆ ಶುಚಿತ್ವಕ್ಕೆ ಧಕ್ಕೆ ಉಂಟು ಮಾಡುವವರ ಮೇಲೆ ಶಿಸ್ತು ಕ್ರಮ ಜರುಗಿಸಲು ಮುಂದಾದಾಗ ಗ್ರಾಮಗಳಲ್ಲಿ ರೋಗ ರುಜಿನಗಳು ಹರಡದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಾಗಿದೆ ಹಾಗೂ ಶುಚಿತ್ವ ಕಾಪಾಡಬೇಕಾಗಿದೆ ಎಂಬುದು ಗ್ರಾಮಸ್ಥರ ಒತ್ತಾಯ ಸಹ ಆಗಿದೆ.
बहुत प्यारा है रा पानी, क्लीनिंग कर दे तो क्या.
Haier, more creation, more possibilities. India cools down with Hexa Inverter, heavy duty air conditioner. Haier, more creation, more possibilities.
A cosa bonita. Jugar es divertido. Sonido inmersivo. Eh, hogares conectados.
Haier, more creation, more possibilities.